ಓಂ ನಮೋ ಭಗವತೆ ವಾಸುದೇವಾಯ. Hare Krishna. ನಾವೀಗ ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 16ನೇ ಅಧ್ಯಾಯದಲ್ಲಿದ್ದೇವೆ. 16ನೇ ಅಧ್ಯಾಯದಲ್ಲಿ ನಾವು ಪರೀಕ್ಷಿತ ಮಹಾರಾಜನು ಕಲಿಗೆ ದಂಡನೆಯನ್ನು ಮಾಡುವುದಕ್ಕೋಸ್ಕರವಾಗಿ ತನ್ನ ಕುದುರೆಗಳನ್ನು ಸಿದ್ಧಪಡಿಸಿಕೊಂಡು ರಥದಲ್ಲಿ ಅನೇಕ ಪ್ರಾಂತ್ಯಗಳ ಮುಖಾಂತರ ಹಾದು ಹೋದನು ಅನ್ನುವಂಥದ್ದನ್ನು ನಾವು ಹಿಂದಿನ ಶ್ಲೋಕಗಳಲ್ಲಿ ನೋಡಿದ್ದೇವೆ. ಅದನ್ನು ಮುಂದುವರಿಸುತ್ತಾ ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಶ್ಲೋಕಗಳು 13ರಿಂದ 15ನೆಯ ಶ್ಲೋಕಗಳು. ತತ್ರ ತತ್ರೋಪಶೃಣ್ವಾನಃ ಸ್ವಪೂರ್ವೇಷಾಂ ಮಹಾತ್ಮನಾಂ ಪ್ರಗೀಯಮಾಣಂ ಚ ಯಶಃ ಕೃಷ್ಣ ಮಾಹಾತ್ಮ್ಯ ಸೂಚಕಂ. ಆತ್ಮಾನಂ ಚ ಪರಿತ್ರಾತಮಶ್ವತ್ಥಾಮ್ನೋಸ್ತ್ರತೇಜಸಃ ಸ್ನೇಹಂ ಚ ವೃಷ್ಣಿಪಾರ್ಥಾನಾಂ ತೇಷಾಂ ಭಕ್ತಿಂ ಚ ಕೇಶವೇ. ತೇಭ್ಯಃ ಪರಮಸಂತುಷ್ಟಃ ಪ್ರೀತ್ಯುಜ್ರಂಭಿತಲೋಚನಃ ಮಹಾಧನಾನಿ ವಾಸಾಂಸಿ ದದೌ ಹಾರಾನ್ ಮಹಾಮನಾಃ. ಭಗವದ್ಭಕ್ತರಾಗಿದ್ದಂತಹ ತನ್ನ ಶ್ರೇಷ್ಠ ಪೂರ್ವಿಕರ ವೈಭವಗಳನ್ನು ಹಾಗೂ ಶ್ರೀಕೃಷ್ಣನ ಮಹಾಮಹಿಮೆಗಳನ್ನು ರಾಜನು ತಾನು ಹೋದಲ್ಲೆಲ್ಲ ನಿರಂತರ ಕೇಳುತ್ತಿದ್ದನು. ಅಶ್ವತ್ಥಾಮನ ಅಸ್ತ್ರದ ತಾಪದಿಂದ ತಾನು ಹೇಗೆ ಶ್ರೀಕೃಷ್ಣನಿಂದ ರಕ್ಷಿತನಾದೆ ಎಂಬುದನ್ನು ಸಹ ಆತ ಕೇಳಿದನು. ಶ್ರೀಕೇಶವನಲ್ಲಿ ಪೃಥಾವಂಶದವರಿಗೆ ಬಹಳ ಭಕ್ತಿ ಇತ್ತು. ಆ ಕಾರಣದಿಂದ ವೃಷ್ಣಿ ಮತ್ತು ಪೃಥಾವಂಶದವರ ನಡುವಿನ ಸ್ನೇಹದ ಬಗ್ಗೆ ಕೂಡ ಜನರು ಅವನಿಗೆ ಹೇಳಿದರು. ಅಂತಹ ವೈಭವಗಳನ್ನು ಹಾಡಿದ ಆ ಗಾಯಕರಿಂದ ರಾಜನು ಸಂತುಷ್ಟನಾಗಿ ಬಹಳ ಸಂತೋಷದಿಂದ ಕಣ್ಣನ್ನು ಅರಳಿಸಿದನು. ಉದಾರ ಮನಸ್ಸಿನಿಂದ ಆತ ಅವರಿಗೆ ಬಹು ಬೆಲೆಯುಳ್ಳ ಆಭರಣಗಳನ್ನು ಹಾಗೂ ವಸ್ತ್ರಾದಿಗಳನ್ನು ದಾನ ಮಾಡಿದನು. ರಾಜರಿಗೆ ಮತ್ತು ರಾಜ್ಯದ ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ ಭಾಷಣಗಳನ್ನು ಅರ್ಪಿಸಲಾಗುತ್ತದೆ. ಇದು ಅನಾದಿ ಕಾಲದಿಂದಲೂ ಬಂದಿರುವಂತಹ ಪದ್ಧತಿ. ಪರೀಕ್ಷಿತ ಮಹಾರಾಜನು ಜಗತ್ತಿನ ಪ್ರಖ್ಯಾತ ಚಕ್ರವರ್ತಿಗಳಲ್ಲಿ ಒಬ್ಬನಾದುದರಿಂದ ಆತ ಹೋದೆಡೆಯಲೆಲ್ಲ ಸ್ವಾಗತ ಭಾಷಣ ಅರ್ಪಿಸಲಾಯಿತು. ಆ ಸ್ವಾಗತ ಭಾಷಣಗಳ ವಿಷಯವೆಲ್ಲ ಕೃಷ್ಣನನ್ನ ಕುರಿತದ್ದಾಗಿತ್ತು. ರಾಜ ಎಂದಾಗ ರಾಜ ಮತ್ತು ಆತನ ಆಪ್ತ ಸಹವರ್ತಿಗಳೆಂದು ಹೇಗೆ ಅರ್ಥವೋ ಹಾಗೆಯೇ ಶ್ರೀಕೃಷ್ಣ ಅಂದಾಗ ಶ್ರೀಕೃಷ್ಣ ಮತ್ತು ಆತನ ನಿರಂತರ ಭಕ್ತರೆಂದು ಅರ್ಥ.
ಕೃಷ್ಣ ಹಾಗೂ ಆತನ ನಿಷ್ಕಲ್ಮಶ ಭಕ್ತರನ್ನು ಪ್ರತ್ಯೇಕಿಸಲಾಗುವುದಿಲ್ಲ. ಭಕ್ತರನ್ನು ವೈಭವಿಸುವುದೆಂದರೆ ಭಗವಂತನನ್ನು ವೈಭವಿಸಿದಂತೆ. ಹಾಗೆಯೇ ಭಗವಂತನ ಗುಣಗಾನವೆಂದರೆ ಭಕ್ತರ ಗುಣಗಾನವೇ. ತನ್ನ ಪೂರ್ವಜರಾದ ಯುಧಿಷ್ಠಿರ ಮಹಾರಾಜನ ಮತ್ತು ಅರ್ಜುನನ ಗುಣಗಾನಗಳಿಗೆ ಶ್ರೀಕೃಷ್ಣನ ಲೀಲೆಗಳೊಂದಿಗೆ ಸಂಬಂಧವಿರದಿದ್ದರೆ ಪರೀಕ್ಷಿತ ಮಹಾರಾಜ ಅದನ್ನು ಕೇಳಿ ಸಂತೋಷಪಡುತ್ತಿರಲಿಲ್ಲ. ಭಗವಂತ ಭಕ್ತರ ಉದ್ಧಾರಕ್ಕಾಗಿಯೇ ಅವತರಿಸುತ್ತಾನೆ. ಪರಿತ್ರಾಣಾಯ ಸಾಧೂನಾಂ. ಭಗವಂತನ ಸಾನ್ನಿಧ್ಯದಲ್ಲಿ ಭಕ್ತರು ವೈಭವಿಸಲ್ಪಡುತ್ತಾರೆ, ಏಕೆಂದರೆ ಅವರು ಶ್ರೀಕೃಷ್ಣನ ಮತ್ತು ಆತನ ಭಿನ್ನ ಶಕ್ತಿಗಳ ಸಾನ್ನಿಧ್ಯವಿಲ್ಲದೆ ಒಂದು ಕ್ಷಣ ಸಹ ಜೀವಿಸಲಾರರು. ಭಗವಂತನು ತನ್ನ ಲೀಲೆಗಳ ಹಾಗೂ ಮಹಿಮೆಗಳ ಮೂಲಕ ಭಕ್ತನ ಬಳಿ ಇರುತ್ತಾನೆ. ಕೃಷ್ಣನ ಲೀಲೆಗಳನ್ನು ಮತ್ತು ಮಹಿಮೆಗಳನ್ನು ಕೇಳಿದಾಗ, ಅದರಲ್ಲಿಯೂ ತನ್ನನ್ನು ಆತ ತಾಯಿ ಗರ್ಭದಲ್ಲಿದ್ದಾಗ ರಕ್ಷಿಸಿದ್ದನ್ನು ಕೇಳಿದಾಗ ಪರೀಕ್ಷಿತ ಮಹಾರಾಜ ಕೃಷ್ಣನ ಸಾನ್ನಿಧ್ಯ ಸುಖವನ್ನು ಅನುಭವಿಸಿದನು. ಭಗವದ್ಭಕ್ತರು ಎಂದೂ ಅಪಾಯಕ್ಕೆ ಸಿಲುಕುವುದಿಲ್ಲ. ಹೆಜ್ಜೆ ಹೆಜ್ಜೆಗೂ ಅಪಾಯಭರಿತವಾದ ಈ ಭೌತಿಕ ಜಗತ್ತಿನಲ್ಲಿ ಭಕ್ತರು ಅಪಾಯದ ಸ್ಥಿತಿ ತಲುಪಿದಂತೆ ಕಂಡರೂ ಭಗವಂತ ಅವರನ್ನು ರಕ್ಷಿಸಿ ತಾನು ಪ್ರಶಂಸೆಗೆ ಪಾತ್ರನಾಗುತ್ತಾನೆ. ತನ್ನ ಭಕ್ತರಾದ ಪಾಂಡವರು ಕುರುಕ್ಷೇತ್ರ ಯುದ್ಧದಲ್ಲಿ ಸಿಲುಕದಿದ್ದರೆ ಶ್ರೀಕೃಷ್ಣ ಭಗವದ್ಗೀತೆಯ ಉಪದೇಶಕನಾಗಿ ಕೀರ್ತಿಸಲ್ಪಡುತ್ತಿರಲಿಲ್ಲ. ಶ್ರೀಕೃಷ್ಣನ ಈ ಎಲ್ಲ ಚಟುವಟಿಕೆಗಳು ಸ್ವಾಗತ ಭಾಷಣದಲ್ಲಿ ಪ್ರಸ್ತಾವಿಸಲ್ಪಟ್ಟಿತ್ತು ಮತ್ತು ಮಹಾರಾಜ ಪರೀಕ್ಷಿತ ಇದರಿಂದ ಸಂಪೂರ್ಣ ತೃಪ್ತನಾಗಿ ಅಂತಹ ಸ್ವಾಗತ ಭಾಷಣ ಅರ್ಪಿಸಿದವರಿಗೆಲ್ಲ ಬಹುಮಾನ ನೀಡಿದ. ಆ ಕಾಲದ ಮತ್ತು ಈಗಿನ ದಿನಗಳ ಸ್ವಾಗತ ಭಾಷಣಗಳಲ್ಲಿನ ವ್ಯತ್ಯಾಸವೆಂದರೆ, ಆಗ ಸ್ವಾಗತ ಭಾಷಣ ಪರೀಕ್ಷಿತ ಮಹಾರಾಜನಂತಹ ವ್ಯಕ್ತಿಗೆ ಅರ್ಪಿಸಲ್ಪಡುತ್ತಿತ್ತು. ಸ್ವಾಗತ ಭಾಷಣ ಸಂಪೂರ್ಣ ಸತ್ಯಸಂಗತಿಗಳಿಂದ ಕೂಡಿರುತ್ತಿತ್ತು. ಅಂತಹ ಸ್ವಾಗತ ಭಾಷಣ ಅರ್ಪಿಸಿದವರು ಸೂಕ್ತ ಬಹುಮಾನವನ್ನೂ ಪಡೆಯುತ್ತಿದ್ದರು. ಆದರೆ ಈಗಿನ ಕಾಲದಲ್ಲಿ ಸ್ವಾಗತ ಭಾಷಣಗಳು ಸತ್ಯಸಂಗತಿಗಳಿಂದ ಕೂಡಿರುವುದಿಲ್ಲ. ಅವು ಹುದ್ದೆಯಲ್ಲಿ ಇರುವವರನ್ನು ಮೆಚ್ಚಿಸುವ ಉದ್ದೇಶ ಹೊಂದಿದ್ದು ಅನೇಕ ಸಲ ಸುಳ್ಳು ಹೊಗಳಿಕೆಗಳನ್ನು ಒಳಗೊಂಡಿರುತ್ತವೆ. ಅಂತಹ ಸ್ವಾಗತ ಭಾಷಣ ಅರ್ಪಿಸುವವರನ್ನು ಅದನ್ನು ಪಡೆಯುವ ಬಡಪಾಯಿ ಬಹುಮಾನಿಸುವುದಂತೂ ಅತಿ ವಿರಳ. ಮುಂದಿನ shloka 16ನೆಯ shloka. ಸಾರಥ್ಯ ಪಾರಷದ ಸೇವನ ಸಖ್ಯ ದೌತ್ಯ ವೀರಾಸನಾನುಗಮನಸ್ತವನ ಪ್ರಣಾಮಾನ್ ಸ್ನಿಗ್ಧೇಷು ಪಾಂಡುಷು ಜಗತ್ ಪ್ರಣತಿಂ ಚ ವಿಷ್ಣೋರ್ಭಕ್ತಿಂ ಕರೋತಿ ನೃಪತಿಶ್ಚರಣಾರವಿಂದೇ. ವಿಶ್ವವೆಲ್ಲ ಯಾರಿಗೆ ವಿಧೇಯವಾಗಿದೆಯೋ ಅಂತಹ ಶ್ರೀಕೃಷ್ಣನು ಅಂದರೆ ವಿಷ್ಣುವು ತನ್ನ ನಿರ್ವ್ಯಾಜ ಅನುಗ್ರಹದಿಂದ ಸಾರಥಿಯಾಗಿ, ಸಭಾಧ್ಯಕ್ಷನಾಗಿ, ದೂತನಾಗಿ, ಸಖನಾಗಿ, ರಾತ್ರಿ ಕಾವಲುಗಾರನಾಗಿ ಹೀಗೆ ಅನೇಕ ಹುದ್ದೆಗಳನ್ನು ಒಪ್ಪಿಕೊಂಡು ಪಾಂಡವರ ಅಪೇಕ್ಷೆಯನ್ನು ಅನುಸರಿಸಿ ಅವರ ಸೇವಕನಂತೆ ನಡೆಯುತ್ತಾ ಕಿರಿಯನಂತೆ ಅವರಿಗೆ ನಮಸ್ಕರಿಸುತ್ತಾ ಎಲ್ಲ ರೀತಿಯ ಸೇವೆ ಸಲ್ಲಿಸಿದನು. ಇದನ್ನು ಕೇಳಿದ ಪರೀಕ್ಷಿತ ಮಹಾರಾಜನು ಶ್ರೀಕೃಷ್ಣನ ಚರಣಾರವಿಂದಗಳಲ್ಲಿ ಭಕ್ತಿ ಭಾವಾವೇಶಕ್ಕೆ ಒಳಗಾಗಿ ಅಪಾರ ಸಂತೋಷವನ್ನ ಅನುಭವಿಸಿದನು.
ಶ್ರೀಕೃಷ್ಣನು ಪಾಂಡವರಂತಹ ನಿಷ್ಕಲ್ಮಶ ಭಕ್ತರಿಗೆ ಸರ್ವಸ್ವವೂ ಆಗಿದ್ದಾನೆ. ಶ್ರೀಕೃಷ್ಣ ಅವರಿಗೆ ಪರಮದೇವೋತ್ತಮ ಗುರು, ಪೂಜಾರ್ಹ ದೇವತೆ, ಮಾರ್ಗದರ್ಶಿ, ಸಾರಥಿ, ಸಖ, ಸೇವಕ, ದೂತ ಮತ್ತು ಅವರು ಭಾವಿಸಿ ಸ್ವೀಕರಿಸಬಹುದಾದಂತಹ ಎಲ್ಲವೂ ಆಗಿದ್ದನು. ಶ್ರೀಕೃಷ್ಣನು ಸಹ ಪಾಂಡವರ ಭಾವನೆಗನುಸಾರವಾಗಿ ಪ್ರತಿಸ್ಪಂದಿಸಿದನು. ಶುದ್ಧ ಭಕ್ತನಾದ ಪರೀಕ್ಷಿತ ಮಹಾರಾಜನು ಶ್ರೀಕೃಷ್ಣನು ತನ್ನ ಭಕ್ತರ ಭಾವನೆಗಳಿಗೆ ದಿವ್ಯ ರೀತಿಯಲ್ಲಿ ಪ್ರತಿಸ್ಪಂದಿಸುವುದನ್ನು ಮೆಚ್ಚಿಕೊಂಡನು. ಅಲ್ಲದೆ ಸ್ವತಃ ತಾನೂ ಸಹ ಕೃಷ್ಣನ ವರ್ತನೆಗಳಿಂದ ಭಕ್ತಿ ಭಾವಾವೇಶಕ್ಕೆ ಒಳಗಾದನು. ತನ್ನ ಶುದ್ಧ ಭಕ್ತರೊಂದಿಗಿನ ಕೃಷ್ಣನ ವ್ಯವಹಾರವನ್ನು ಅರಿತು ಮೆಚ್ಚುವುದರಿಂದಲೇ ಒಬ್ಬ ಮೋಕ್ಷವನ್ನು ಪಡೆಯಬಹುದು. ತನ್ನ ಭಕ್ತರೊಂದಿಗಿನ ಕೃಷ್ಣನ ವ್ಯವಹಾರಗಳು ಸಾಮಾನ್ಯ ಮನುಷ್ಯರ ವ್ಯವಹಾರಗಳಂತೆಯೇ ಕಂಡರೂ ಯಾರು ಅದರ ಸತ್ಯವನ್ನು ತಿಳಿಯುತ್ತಾರೋ ಅವರು ಭಗವದ್ಧಾಮಕ್ಕೆ ಮರಳಲು ಕೂಡಲೇ ಅರ್ಹರಾಗುತ್ತಾರೆ. ಪಾಂಡವರು ಕೃಷ್ಣನ ಇಚ್ಛೆಗೆ ಅದೆಷ್ಟು ವಿನಮ್ರರಾಗಿದ್ದರೆಂದರೆ ತಮ್ಮೆಲ್ಲ ಶಕ್ತಿಯನ್ನು ಬೇಕಾದರೂ ಆತನ ಸೇವೆಗೆ ತ್ಯಾಗ ಮಾಡಲು ಅವರು ಸಿದ್ಧರಿದ್ದರು. ಅಂತಹ ನಿಷ್ಕಲ್ಮಶ ದೃಢ ನಿರ್ಧಾರದಿಂದಾಗಿಯೇ ತಾವು ಬಯಸಿದ ಯಾವುದೇ ರೂಪದಲ್ಲಾದರೂ ಅವರು ಕೃಷ್ಣನ ಅನುಗ್ರಹವನ್ನ ಪಡೆಯಬಲ್ಲವರಾಗಿದ್ದರು. ಮುಂದಿನ shloka 17ನೆಯ shloka. ತಸ್ಯೈವಂ ವರ್ತಮಾನಸ್ಯ ಪೂರ್ವೇಷಾಂ ವೃತ್ತಿಮನ್ವಹಂ ನಾತಿ ದೂರೇ ಕಿಲಾಶ್ಚರ್ಯಂ ಯದಾಸೀತ್ ತನ್ನಿಬೋಧ ಮೇ. ಪರೀಕ್ಷಿತ ಮಹಾರಾಜ ತನ್ನ ಪೂರ್ವಜರ ಸತ್ಕಾರ್ಯಗಳನ್ನು ಕೇಳುತ್ತಾ ಅವುಗಳ ಬಗ್ಗೆ ಚಿಂತನೆ ಮಾಡುವುದರಲ್ಲೇ ಮಗ್ನನಾಗಿ ದಿನ ಕಳೆಯುತ್ತಿರುವಾಗ ಏನಾಯಿತೆಂಬುದನ್ನು ಈಗ ನನ್ನಿಂದ ನೀವು ತಿಳಿಯಬಹುದು. ಈ ರೀತಿಯಾಗಿ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ shloka 18ನೆಯ shloka. ಧರ್ಮಃ ಪದಾಯೇಕೇನ ಚರನ್ ವಿಚ್ಛಾಯಾಂ ಉಪಲಭ್ಯ ಗಾಂ ಪೃಚ್ಛತಿ ಸ್ಮಾಶ್ರುವದನಾಂ ವಿವತ್ಸಾಮಿವ ಮಾತರಂ. ಧರ್ಮತತ್ವಗಳ ಸಾಕಾರನಾದ ಧರ್ಮನು ಎತ್ತಿನ ರೂಪದಲ್ಲಿ ಸಂಚರಿಸುತ್ತಿದ್ದನು. ಆಗ ಆತ ಮಗುವನ್ನು ಕಳೆದುಕೊಂಡು ದುಃಖಿಸುವ ತಾಯಿಯಂತೆ ತೋರುವ ಹಸುವಿನ ರೂಪದಲ್ಲಿದ್ದ ಭೂದೇವಿಯನ್ನ ಭೇಟಿಯಾದನು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು, ಅವಳ ದೇಹದ ಚೆಲುವು ಕುಂದಿತ್ತು. ಆಗ ಧರ್ಮನು ಭೂದೇವಿಯನ್ನ ಹೀಗೆ ಪ್ರಶ್ನಿಸಿದನು. ಎತ್ತು ನೈತಿಕ ತತ್ವಗಳ ಸಂಕೇತ, ಹಾಗೆಯೇ ಹಸು ಭೂಮಿಯ ಪ್ರತಿನಿಧಿ. ಎತ್ತು ಮತ್ತು ಹಸು ಸಂತೋಷ ಭಾವದಲ್ಲಿದ್ದಾಗ ಜಗತ್ತಿನ ಜನರೂ ಸಹ ಸಂತೋಷವಾಗಿರುತ್ತಾರೆಂದು ತಿಳಿಯಬೇಕು. ಕಾರಣವೇನೆಂದರೆ ಎತ್ತು ಕೃಷಿ ಭೂಮಿಗಳಲ್ಲಿ ಧಾನ್ಯ ಬೆಳೆಯಲು ಸಹಾಯಕ ಮತ್ತು ಹಸು ಆಹಾರಗಳ ಅದ್ಭುತ ಸಾರವಾದ ಹಾಲನ್ನು ನೀಡುತ್ತದೆ. ಆದ್ದರಿಂದ ಮಾನವ ಸಮಾಜ ಈ ಎರಡು ಮುಖ್ಯ ಪ್ರಾಣಿಗಳನ್ನು ತುಂಬ ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತದೆ. ಹೀಗಾಗಿ ಇವು ಎಲ್ಲಿ ಬೇಕಾದರೂ ಸಂತೋಷದಿಂದ ಸಂಚರಿಸಬಹುದು. ಆದರೆ ಈಗ ಕಲಿಯುಗದಲ್ಲಿ ಬ್ರಾಹ್ಮಣ ಸಂಸ್ಕೃತಿಯನ್ನು ಸರಿಯಾಗಿ ತಿಳಿಯದ ಒಂದು ವರ್ಗದ ಜನರು ಎತ್ತು ಮತ್ತು ಹಸುಗಳನ್ನು ಕೊಂದು ಆಹಾರವಾಗಿ ಬಳಸುತ್ತಿದ್ದಾರೆ.
ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳ ಅತ್ಯುನ್ನತ ಸಿದ್ಧಿಯಾದ ಬ್ರಾಹ್ಮಣ ಸಂಸ್ಕೃತಿಯನ್ನು ಸುಮ್ಮನೆ ಪ್ರಸಾರ ಮಾಡುವುದರಿಂದಲೇ ಮಾನವ ಸಮಾಜವೆಲ್ಲಕ್ಕೂ ಒಳ್ಳೆಯದು ಮಾಡುವ ಎತ್ತು ಮತ್ತು ಹಸುಗಳನ್ನು ರಕ್ಷಿಸಬಹುದು. ಇಂತಹ ಸಂಸ್ಕೃತಿಯ ಬೆಳವಣಿಗೆಯಿಂದ ಸಮಾಜದ ನೈತಿಕತೆಯನ್ನು ಸರಿಯಾಗಿ ಕಾಪಾಡಿಕೊಂಡು ಬರಬಹುದು. ಹೀಗೆ ಅಧಿಕ ಶ್ರಮವಿಲ್ಲದೆ ಸಮಾಜದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆಯಬಹುದು. ಬ್ರಾಹ್ಮಣ ಸಂಸ್ಕೃತಿಯು ಕ್ಷೀಣಿಸಿದಾಗ ಎತ್ತು ಮತ್ತು ಗೋವುಗಳನ್ನು ಹೀನಾಯವಾಗಿ ಕಾಣುತ್ತಾರೆ. ಅದರ ಪರಿಣಾಮದ ಕ್ರಿಯೆಗಳು ಪ್ರಧಾನವಾಗಿ ಬಿಡುವುದು ಮುಂದಿನ ಲಕ್ಷಣಗಳಿಂದ ತಿಳಿಯುತ್ತದೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.